JDSನಿಂದ
ಈ ಮೀಸಲಾತಿ 17%, 18% ನಮಗೆ ಕೊಟ್ಟಾಗ ನಿಂಕ ನಾವು ಎರಡು ಸಮಾಜಗಳು ಭಾಳ ತುಳಿತಕ್ಕೊಳಗಾಗಿದ್ವು, ಅವ್ರಿಗೆ ಅನ್ಯಾಯ ಆಗಿದ್ವು. ಈಗಾಗಲೇ ಅತಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥದ್ದು ನಮ್ಮ SC ಸಮುದಾಯದಲ್ಲಿ ಎರಡು ಪಂಗಡ, ಏನು ಎಡಗೈ ಬಲಗೈ ಅಂತ ಬಿಂಬಿಸ್ಕೊಂಡಿದ್ದಾರೆ. ಎರಡು ಪಂಗಡಗಳಿಗೆ ಸಾಮಾಜಿಕ ನ್ಯಾಯ ಸಿಗುವಂಥ ಸಂದರ್ಭ ಈಗ ಒದಗಿ ಬಂದಿದೆ ಅಂತ ನಾನು ಭಾವಿಸಿದ್ದೇನೆ. ಸ್ವತಂತ್ರ ಬಂದಾನಿಂಕ ನಮ್ಮಲ್ಲೇ ಒಂದು 101 ಜಾತಿಗಳಿದ್ವು. ಆ 101 ಜಾತಿಗಳಲ್ಲಿ ಹಲವಾರು ಜನ ವಿದ್ಯೆಯಲ್ಲಿ, ಆರ್ಥಿಕವಾಗಿ ಭಾಳ ಮುಂದುವರೆದಿದ್ದಂಥವರು ನಮ್ಮ ಅಧಿಕಾರವನ್ನು ಕಬಳಿಸ್ತಾ ಇದ್ದರು ಅಂತ ಎಲ್ರಿಗೂ ಗೊತ್ತಿದ್ದರೂ ಕೂಡ ಅದರ ಪರವಾಗಿ ಹೋರಾಟ ಮಾಡೋದಕ್ಕೆ ಸಮಯ ಒದಗಿ ಬಂದಿರೋದು ಈಗ. ಈಗಾಗಲೇ ನಿನ್ನೆ ಏನು 7 ಮತ್ತು 6% ಅನುಪಾತದಲ್ಲಿ ಮೊನ್ನೆ ಹಿಂದೆ ಅನುಪಾತದಲ್ಲಿ ಘೋಷಣೆ ಮಾಡಬೇಕು ಅಂತಿದ್ದಿದ್ದನ್ನು ಇವತ್ತು ಎರಡೂ ಸಮಾಜದವರು ಒಗ್ಗೂಡಿ ಒಟ್ಟಿಗೆ ಸೇರಿ ಒಂದು ಏನು ಕ್ಯಾಬಿನೆಟ್ನಲ್ಲಿ ಸಹ ಚರ್ಚೆ ಮಾಡಿ ಸಮಪಾಲು ಪಡೆಯೋದಕ್ಕೆ ನಮ್ಮದು ಸಂಪೂರ್ಣ ಸಹಮತ ಇದೆ ಅಂತ ಇವತ್ತು ನಾಗಮೋಹನ್ ದಾಸ್ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿ ಅಪ್ರೂವಲ್ ಪಡೆದಿರೋದಕ್ಕೆ ನಾನು ಅದಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತೀನಿ.
ಬಲಗೈ ಸಮುದಾಯವನ್ನು
ಆ ರೀತಿ ಏನಿಲ್ಲ, ಆದರೆ ಈ ಬಲಗೈ ಸಮುದಾಯದಲ್ಲಿ ಉಪಜಾತಿಗಳು ಜಾಸ್ತಿ ಇದೆ. ಅದರಲ್ಲಿ ಏನಾಗಿದೆ ಅಂದರೆ ಕೆಲವರೆಲ್ಲ ಬಿಟ್ಟೋಗಿ ನಮ್ಮ ಮೈಸೂರು ಕೆಲವು ಭಾಗದಲ್ಲೆಲ್ಲನೂ, ಬೆಳಗಾಮು, ಉತ್ತರ ಕನ್ನಡ ಆ ಕಡೆ ಎಲ್ಲನೂ SCಯಲ್ಲಿ ಏನು ಎಡಗೈ ಸಮುದಾಯ ಅಂತಾರಲ್ಲ, ಅದಕ್ಕೆ ಹೆಸರು ಬರ್ಸ್ಬಿಟ್ಟಿದ್ದಾರೆ. ಅದರಿಂದ ಅದನ್ನೆಲ್ಲ ಅಧ್ಯಯನ ಮಾಡಿ ತೀರ್ಮಾನ ತಗೊಂಡು ಇವತ್ತು ಸಮಪಾಲು ಹಂಚ್ಕೊಂಡಿರೋದು ಎಲ್ಲರಿಗೂ, ಎಡಗೈ ಸಮುದಾಯನೂ ಅಷ್ಟೇ ಬಲಗೈ ಸಮುದಾಯನೂ ಒಟ್ಟಿಗೆ ಹೋಗುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಧರ್ಮಸ್ಥಳದ ತಲೆಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ.